ಪ್ರತಿ ವರ್ಷದಂತೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಪ್ರಯುಕ್ತ ಇಡೀ ದೇಶಾದ್ಯಂತ ಏಳು ದಿವಸದ ಕಾಲ ನವೆಂಬರ್ ಹದಿನಾಲ್ಕನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಸಹಕಾರ ಸಪ್ತಾಹವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸ ಆಚರಿಸ್ತಾ ಇದ್ದೀವಿ. ಈ ವರ್ಷದ್ದು ಇದು ಎಪ್ಪತ್ತೊಂದನೆಯ ಸಹಕಾರ ಸಪ್ತಾಹ. ಪ್ರತಿ ವರ್ಷ ವಾಡಿಕೆಯಂತೆ ಈ ಹ- ಏಳು ದಿವಸದ ಸಹಕಾರ ಸಪ್ತಾಹ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ನಮ್ಮ ರಾಜ್ಯದ ಸಹಕಾರ ರತ್ನ ಏನೋ ಒಂದು ಪ್ರಶಸ್ತಿಯನ್ನ ಕೊಡ್ತಾರ, ಪ್ರಶಸ್ತಿ ವಿಜೇತರಿಗೆ ಒಂದು ದಿವಸದಲ್ಲಿ ಆ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿಯನ್ನ ಕೊಡಮಾಡುವಂತಹ ಒಂದು ಕಾರ್ಯಕ್ರಮವೂ ಕೂಡ ಇರ್ತದ. ಆ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀಮಾನ್ ಸಿದ್ದರಾಮಯ್ಯನವರು ಬಂದು ನಾಳೆ ಹದಿನೇಳನೇ ತಾರೀಕಿನ ದಿವಸ ಆ ಒಂದು ಸಹಕಾರ ರತ್ನ ಪ್ರಶಸ್ತಿಯನ್ನು ಕೂಡ ಇವತ್ತು ಕೊಡ್ಮಾಡಲಿದ್ದಾರೆ. ಕೂಡ ಸ- ಸಂತ್ರಸ್ತರ ಸಮಿತಿಯವರಿಗೆ ಒಂದು ಐದಾರು ಮಂದಿಗೆ ಅವಕಾಶ ಕೊಡ್ತೀವಿ. ಅವ್ರು ಬಂದು ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡುವಂತ ಅವಕಾಶ, ಅವ್ರ ಏನ್ ಸಮಸ್ಯೆಗಳು ಅದಾವ ಅವ್ರ ಮುಖ್ಯಮಂತ್ರಿಗಳ ಎದುರುಗಡೆ ಅವ್ರ ಪ್ರಸ್ತಾಪ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಮಳಿಗೆಗಳನ್ನು ಕೂಡ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆ ನಾವೇನು ಯಾವುದೇ ರೀತಿಯ ಚಾರ್ಜ್ ಅದು ಏನು ಮಾಡ್ತಾ ಇಲ್ಲ. ಅಂದ್ರೆ ನಮ್ಮ ಕುಶಲ ಸ ಏನ್ ಇವರಿದ್ದಾರೆ ಅವ್ರಿಗೆ ನಾವು ಮಳಿಗೆಗಳನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅದು ಟೆಕ್ಸ್ಟೈಲ್ ಇರ್ಬೋದು ಅಥವಾ ಇನ್ ಯಾವುದೇ ಇದು ಕ್ಷೇತ್ರ ಇರ್ಬೋದು, ಉಣ್ಣಿ ಸೊಸೈಟಿಗಳು ಅವರೆಲ್ಲ ಭಾಗವಹಿಸ್ಲಿಕ್ಕೆ ಈಗಾಗಲೇ ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲೆ ಇರ್ತಕ್ಕಂಥ ಒಂದು ಐದು ಉತ್ತಮ ಸೊಸೈಟಿಗಳಿಗೆ, ಈ ಪಿ ಕೆ ಪಿ ಎಸ್ ಇರ್ಬೋದು ಅಥವಾ ಅರ್ಬನ್ ಬ್ಯಾಂಕ್ ಇರ್ಬೋದು, ಐದು ಸೊಸೈಟಿಗಳಿಗೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸೊಸೈಟಿಗಳಿಗೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶಸ್ತಿಯನ್ನ ಕೊಡ್ಮಾಡ್ಲಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಆ, ನಾವಲ್ಗಿ ಸೊಸೈಟಿ ಏನಿದೆ, ಸಾರಿ, ಸಾವಳಗಿ ಸೊಸೈಟಿ ರಾಷ್ಟ್ರ ಮಟ್ಟದ ಪ್ರ- ಪ್ರಶಸ್ತಿಯನ್ನು ಕೂಡ ಅವರು ತಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾವು ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಹನ್ನೊಂದು ಗಂಟೆ ಅಂತ ನಾವು ಟೈಮ್ ಹೇಳಿದೀವಿ ಅವ್ರಿಗೆ. ಆದ್ರೆ ನಾವು ಕಾರ್ಡ್ನಲ್ಲಿ ಹತ್ತು ಗಂಟೆ ಅಂತ ಹಾಗೆ ಹಾಕಿದೀವಿ. ಯಾಕಂದ್ರೆ ಎಲ್ಲ ಬೇರೆ ಬೇರೆ ಕಡೆಯಿಂದ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ಆಗ್ತದೆ ಅಂತ ಹೇಳಿ ನಾವು ಕಾರ್ಡ್ನಲ್ಲಿ ಹತ್ತು ಗಂಟೆ ಅಂತ ಹಾಕಿದೀವಿ. ಆದ್ರೆ ಅವ್ರು ಹನ್ನೊಂದು ಗಂಟೆಗೆ ಬರ್ತಾರೆ. ಸಹಕಾರಿ ರತ್ನ ಆಯ್ಕೆ ರಾಜ್ಯ ಮಟ್ಟದಲ್ಲಿ ನಮ್ಮ ಆ, ರಾಜ್ಯದ ಯೂನಿಯನ್ ಏನಿದೆ, ಆ, ಸಹಕಾರ ಯೂನಿಯನ್ದವರು, ಆಮೇಲೆ ಸಹಕಾರ ಇಲಾಖೆಯವರು ಎಲ್ಲರೂ ಸೇರಿ ಅವರು ಎಲ್ಲಾ ಜಿಲ್ಲೆಗಳಿಂದ ತರಿಸ್ಕೊಂಡಿರ್ತಾರೆ ಪಟ್ಟಿ. ಯಾರು ಸಹಕಾರ ರತ್ನ ಸಹಕಾರ ರತ್ನ ಪ್ರಶಸ್ತಿಗೆ ಅರ್ಹರಿದ್ದಾರೆ ಅವ್ರ ಪಟ್ಟಿ ಕಳಿಸ್ಕೊಡ್ರಿ ಅಂತ ಹೇಳಿ ಅದಕ್ಕೊಂದು ಕಮಿಟಿ ಇದೆ. ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಐತಿ. ಆ ಕಮಿಟಿಯಿಂದ ನಾವು ರೆಕಮೆಂಡ್ ಮಾಡಿ ಕಳಿಸಿರ್ತೀವಿ. ಈ ವರ್ಷ ನಾವು ನಾಲ್ಕು ಹೆಸರು ಕಳಿಸಿದ್ದೀವಿ. ಆ ನಾಲ್ಕು ಹೆಸರೊಳಗೆ ಮೂರು ಮಂದಿಗೆ ಸಿಕ್ಕದ.